ಮೃತ ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಈಗ ಬಯಲಾಗಿದೆ. ಬೆಚ್ಚಿ ಬೀಳಿಸುತ್ತೆ. ನಿಜಕ್ಕೂ ಹೇಗೆ ಇವರು ಚಿತ್ರಹಿಂಸೆಯನ್ನು ಕೊಟ್ಟರು ಆತನಿಗೆ ಅನ್ನೋದು ಗೊತ್ತಾಗಿದೆ. ಇಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಯಲಾಗಿದೆ. ರಿಪೋರ್ಟ್ನಲ್ಲಿ ಬಯಲಾಗಿದೆ ಹಂತಕರು ನಡೆಸಿದಂಥ ಭೀಭತ್ಸ ಕೃತ್ಯ, ಪೈಶಾಚಿಕ. ರೇಣುಕಾಸ್ವಾಮಿ ದೇಹದ ಯಾವ ಭಾಗದಲ್ಲಿ ರಕ್ತ ಬಂದಿತ್ತು, ಎಲ್ಲೆಲ್ಲಿ ಗಾಯದ ಗುರುತು ಪತ್ತೆಯಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಮರ್ಮಾಂಗದ ಮೇಲೆ ಹಲ್ಲೆ ಮಾಡಿರೋದು ಮರಣೋತ್ತರ ಪರೀಕ್ಷೆಯಲ್ಲಿ ದೃಢ ಆಗಿದೆ. ಇನ್ನು ಮರ್ಮಾಂಗದ ಭಾಗದಲ್ಲಿ ರಕ್ತಸ್ರಾವ ಕಂಡು ಬಂದಿದೆ, ರಕ್ತ ಹೆಪ್ಪುಗಟ್ಟುಬಿಟ್ಟಿದೆ. ನೋಡಿ, ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಹೇಳ್ತಾ ಇದೆ ಆ ಕೃತ್ಯದ ಭೀಕರತೆ ಹೇಗಿತ್ತು ಅಂತ ಹೇಳಿ. ಆತನನ್ನ ಹೇಗೆ ಕೊಂದ್ರು, ಎಲ್ಲೆಲ್ಲಿ ಗಾಯಗಳಾಯಿತು, ಯಾವುದ್ರ ಗಾಯ ಅದು, ಬೆಲ್ಟಿಂದ ಹೊಡೆದಿದ್ದ, ಮರದ ಪೀಸಿಂದ, ಕಬ್ಬಿಣದ ರಾಡಿಂದ ಹೊಡೆದಿದ್ದ, ಎಲ್ಲೆಲ್ಲಿ ರಕ್ತ ಹೆಪ್ಪುಗಟ್ಟಿದೆ ನೋಡ್ತಾ ಇದೀವಿ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಅಂಶಗಳು. ಮುಖ ಹಾಗೆ ದವಡೆಯನ್ನ ನಾಯಿಗಳು ಕಚ್ಕೊಂಡು ಹೋಗಿದ್ದಾವೆ. ಮರ್ಮಾಂಗದಲ್ಲಿ ರಕ್ತ ಹೆಪ್ಪುಗಟ್ಟಿದೆ, ಹೊಟ್ಟೆ ಭಾಗದಲ್ಲಿ ರಕ್ತ ಸೋರಿಕೆಯಾಗಿದೆ. ಮರದ ಪೀಸ್ನಿಂದ ಹಲ್ಲೆ ಮಾಡಿದ್ದಾರೆ, ಬಲವಾಗಿ ಹೊಡೆದಿದ್ದಾರೆ. ನೋಡಿ, ಹೊಟ್ಟೆ ಭಾಗದಲ್ಲಿ ರಕ್ತ ಹೆಪ್ಪುಗಟ್ಟಿದೆ ಅಂತಂದ್ರೆ ಹೊಟ್ಟೆಗೆ ಒದ್ದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ, ಆದರೆ ರಕ್ತ ಸೋರಿಕೆಯಾಗಿಲ್ಲ. ಕೈ ಮತ್ತು ಕಾಲುಗಳಲ್ಲಿ ಹಾಗೆ ಬೆನ್ನಿನಲ್ಲಿ ರಕ್ತ ಬಂದಿದೆ. ಎದೆ ಭಾಗದಲ್ಲೂ ಬ್ಲಡ್ ಬಂದಿದೆ, ಅಂದ್ರೆ ಎದೆಗೆ ಚುಚ್ಚಿದ್ದಾರೆ. ದೇಹಕ್ಕೆ ಆಘಾತ ಆಗಿ ರಕ್ತ ಹೆಪ್ಪುಗಟ್ಟಿ ಸಾವಾಗಿದೆ. ನೋಡಿ, ಮುಖ ಹಾಗೆ ದವಡೆ. ಆ ಫೋಟೋವನ್ನು ಕ್ಲಿಯರ್ ಆಗಿ ತೋರ್ಸೋಕ್ಕಾಗೋದಿಲ್ಲ, ಯಾಕಂದರೆ ಖಂಡಿತವಾಗ್ಲೂ ನಿಮಗೆ ಭಯ ಆಗುತ್ತೆ. ನಾಯಿ ಕಿತ್ಕೊಂಡು ಹೋಗ್ಬಿಟ್ಟಿದೆ ಮುಖ ಹಾಗೆ ದವಡೆನ. ಮರದ ಪೀಸ್ನಿಂದ ಹೊಡೆದಿದ್ದಾರೆ, ಹಿಂಸೆ ಮಾಡಿದ್ದಾರೆ. ನೋಡಿ, ಹಲ್ಲೆಗೆ ಯಾವೆಲ್ಲ ಅಸ್ತ್ರಗಳನ್ನು ಬಳಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಮರದ ಪೀಸನ್ನು ಯೂಸ್ ಮಾಡಿದ್ದಾರೆ ಮತ್ತು ಬೆಲ್ಟು. ನೋಡಿ, ಯಾವ ರೀತಿ ಆತನನ್ನ ನರಕ ತೋರಿಸಿದ್ದಾರೆ ಅಂತೇಳಿ ಅವನಿಗೆ. ಮರದ ಪೀಸು, ಅವು ಸಣ್ಣ ಪುಟ್ಟ ಅಲ್ಲ, ಬಲವಾದಂಥ ಮರದ ಪೀಸ್ಗಳನ್ನು ಬಳಕೆ ಮಾಡಿದ್ದಾರೆ ಮತ್ತು ಬೆಲ್ಟ್, ಅದು ಕೂಡ ಲೆದರ್ ಬೆಲ್ಟ್.